Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯಲ್ಲಿ ಚನ್ನಗಿರಿ ತಾಲೂಕು ಆಡಳಿತದ ವತಿಯಿಂದ ಜನತಾ ದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜನತಾ ದರ್ಶನ ಕಾರ್ಯಕ್ರಮವನ್ನು ಚನ್ನಗಿರಿಯ ಶಾಸಕ ಶಿವಗಂಗಾ ಬಸವರಾಜ್ ಉದ್ಘಾಟಿಸಿ ಅರ್ಹ ಫಲಾನುಭವಿಗಳಿಗೆ ಸೌಲಭ್ಯಗಳನ್ನು ವಿತರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಗಿರಿಯ ತಹಶೀಲ್ದಾರರಾದ ಯರಿಸ್ವಾಮಿ ಹಾಗೂ ಡಿವೈಎಸ್ಪಿ ರುದ್ರೇಶ್ ಉಜ್ಜಯಿನಿಕೊಪ್ಪ ಹಾಗೂ ಇಒ ಉತ್ತಮ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ಹಾಗೆ ಪುರಸಭೆಯ ಸದಸ್ಯರುಗಳು ಸಹ ಹಾಜರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳಿಂದ ಸೌಲಭ್ಯಗಳನ್ನು ವಿತರಿಸಿದರು.
ಯಾಕಂದ್ರೆ ಹೆಚ್ಚು ಕಮ್ಮಿ ಜನತಾ ದರ್ಶನ ಕಾರ್ಯಕ್ರಮ ಆರನೇ ಗ್ಯಾರಂಟಿ ಅಂದ್ರೆ ತಪ್ಪಾಗಲಾರದು. ಯಾಕಪ್ಪ ಅಂದ್ರೆ ತಾವೆಲ್ಲ ತಾಲೂಕು ಮಟ್ಟಕ್ಕೆ ಬರ್ಬೇಕಂದ್ರೆ ತಮ್ಮ ತಮ್ಮ ಕೆಲಸಗಳು ಒಂದಿನ ವೇಸ್ಟ್ ಆಗ್ತದೆ. ನಮ್ಮ ತಾಯಂದಿರು, ಕೆಲವು ಹಿರಿಯರು, ಕೂಲಿ ಕಾರ್ಮಿಕರು ಹೋಗೋಂಥವರೆಲ್ಲ ಒಂದೊಂದು ದಿನ ಕೂಲಿಗಳು ಬಿಟ್ಟು ಬರೋಂಥ ವ್ಯವಸ್ಥೆ ಆಗೋದ್ ಬೇಡ ಅಂದ್ರೆ ಗ್ರಾಮ ಮಟ್ಟಕ್ಕೆ ತಂದಿದ್ದೀನಿ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಬಂಧುಗಳೇ, ತಮ್ಮೆಲ್ಲರ ಆಶೀರ್ವಾದದಿಂದ ಬಂದಂತ ಸರ್ಕಾರ ಏನ್ ನಾವು ಉತ್ತಮವಾದ ಒಂದು ಮಹತ್ವದ ಆಕಾಂಕ್ಷಿ ಯೋಜನೆ ಆದಂತ ಗೃಹಲಕ್ಷ್ಮಿ ಯೋಜನೆಯಡಿ ಸುಮಾರು ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ಮೂರು ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ಮೂರು ತಾಯಂದಿರ ಖಾತೆಗೆ ಈಗಾಗಲೇ ಪ್ರತಿ ತಿಂಗಳು ಹಣವನ್ನು ಎರಡ್ ಸಾವಿರ ರೂಪಾಯಿ ಹಾಕ್ತಾ ಇದೀವಿ. ಅದರಂತೆ ಸುಮಾರು ಹದಿನೈದು ಕೋಟಿ ಐವತ್ತೊಂಬತ್ತು ಲಕ್ಷ ನಲವತ್ತಾರು ಸಾವಿರ ರೂಪಾಯಿ ಪ್ರತಿ ತಿಂಗಳು ನಮ್ಮ ತಾಯಿಯಂದ್ರ ಖಾತೆ ಹಾಕ್ಸಿದೀವಿ. ಇಲ್ಲಿಯವರೆಗೆ ಸುಮಾರು ಹತ್ತು ತಿಂಗಳಿಗೆ ನೂರ ಐವತ್ತೈದು ಕೋಟಿ ತೊಂಬತ್ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಗಳನ್ನು ನಮ್ಮ ತಾಯಿಯಂದ್ರ ಖಾತೆಗೆ ಈಗಾಗಲೇ ಕೊಡ್ತಾ ಇದ್ದೀವಿ. ನುಡಿದಂತೆ ನಡೆದಿದ್ದೇವೆ, ಮುಂದೆ ಸಹ ನಡೀತೀವಿ. ಅಷ್ಟೇ ಅಲ್ಲ, ಸಾಹೇಬ್ ನೇತೃತ್ವ ಸರ್ಕಾರದಲ್ಲಿ ಏಳು ಕೆಜಿ ಅಕ್ಕಿನ ಉಚಿತವಾಗಿ ಕೊಡ್ತಾ ಇದ್ವಿ. ಆದ್ರೆ ತದನಂತರ ಬಂದಂತ ಬಿಜೆಪಿ ಸರ್ಕಾರ ಆ ಏಳು ಕೆಜಿ ಅಕ್ಕಿನೆಲ್ಲ ಸಹ ರಾಜಕೀಯ ಮಾಡಿ ಮೂರಿಂದ ನಾಲ್ಕು ಕೆಜಿ ತಮಗೆಲ್ಲ ಕೊಟ್ಟಿರೋದು ಗೊತ್ತಿದೆ. ಆದ್ರೆ ತಮ್ಮೆಲ್ಲರ ಆಶೀರ್ವಾದ ಮಾಡಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ನಮಗೆಲ್ಲ ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ನುಡಿದಂತೆ ಹತ್ತು ಕೆಜಿ ಅಕ್ಕಿನೂ ಕೊಟ್ಟಿದ್ದೀವಿ. ಆ ಒಂದು ಹತ್ತು ಕೆಜಿ ಅಕ್ಕಿಲಿ ಐದು ಕೆಜಿ ಅಕ್ಕಿಯನ್ನು ಕೊಟ್ಟು ಇನ್ನು ಐದು ಕೆಜಿಯ ಅನ್ನಭಾಗ್ಯ ಯೋಜನೆಯ ಹಣವನ್ನ ಈಗಾಗಲೇ ಪ್ರತಿ ಫಲಾನುಭವಿಗಳ ಅಕೌಂಟಿಗೆ ಪ್ರತಿ ಸುಮಾರು ಇಪ್ಪತ್ ಇಪ್ಪತ್ತೆರಡು ಲಕ್ಷದ ಐವತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂದು ಫಲಾನುಭವಿಗಳು ಈಗಾಗಲೇ ಪ್ರತಿ ತಿಂಗಳು ಒಬ್ಬೊಬ್ಬ ಖಾತೆಗಳಿಗೂ ಪ್ರತಿ ತಿಂಗಳು ನಾಲ್ಕು ಕೋಟಿ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿನ ಕೊಡ್ತಾ ಇದ್ದೀವಿ. ಈ ಒಂದು ನಾಲ್ಕು ಲಕ್ಷದ ಒಂಬತ್ತು ನಾಲ್ಕು ಕೋಟಿ ಒಂಬತ್ತು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರಂತೆ ಪ್ರತಿ ತಿಂಗಳಲ್ಲಿ ಇಲ್ಲಿವರೆಗೂ ಹತ್ತು ತಿಂಗಳಿಗೆ ಇಪ್ಪತ್ತಾರು ಕೋಟಿ ತೊಂಬತ್ಮೂರು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ ಈಗಾಗಲೇ ತಮ್ಮೆಲ್ಲರ ತಾಯಿಯ ಖಾತೆ ಕೊಡ್ತಾ ಇದ್ದೀವಿ. ಕೊಟ್ಟಿದ್ದೀವಲ್ಲಮ್ಮ? ಏನಮ್ಮ?